Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿದ್ವಿ. ಓಂ ಶಕ್ತಿ ದೇವಸ್ಥಾನ ಮನೆ ಹತ್ರನೇ ಇರೋದು. ತುಂಬಾ ಚೆನ್ನಾಗಿತ್ತು. ಅಲ್ಲೆಲ್ಲ ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ರು. ನಾನು ಹೇಗೋ ಫೋನಿಗೆ ಸುಮ್ಮನೆ ಹಂಗೆ ಇಟ್ಕೊಂಡು ಆನ್ ಮಾಡಿ ಇಟ್ಕೊಂಡು ವೀಡಿಯೋ ಮಾಡಿಕೊಂಡೆ. ಆಮೇಲೆ ಲೈಟು, ಆಮೇಲೆ ವಜ್ರಂಗಿ ಅಲಂಕಾರನೇನೋ ಮಾಡಿದ್ರು. ಅದು ವಜ್ರದ್ದು ಹಾಕಿರ್ತಾರಲ್ಲ ಆ ಥರದ್ದು. ಅದು ಲೈಟ್ ಬೆಳಕಿಗೆ ಏನು ಮುಖ ಅಷ್ಟು ಎದುರಿಗೆ ನೋಡ್ಬೋದು, ಫೋಟೋ ಕ್ಯಾಮ್ರಾಗೆಲ್ಲ ನೀಟಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗೂ ಹಂಗೆ ಫೋನ್ ಇಟ್ಕೊಂಡೆ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಆ ವೀಡಿಯೋ ಮಾಡಿದ್ರೂ ಅಷ್ಟು ಕ್ಲಿಯರಾಗಿ ಬಂದಿಲ್ಲ, ಆದರೂ ಪರವಾಗಿಲ್ಲ. ಇನ್ನು ಬೇರೆದೆಲ್ಲ ಹತ್ತತ್ರದಲ್ಲಿರೋದೆಲ್ಲ ನೀಟಾಗಿ ಬಂತು. ಅದು ಸ್ವಲ್ಪ ದೇವ್ರನ್ನ ಎಷ್ಟೇ ಝೂಮ್ ಮಾಡೋಕೆ ಹೋದ್ರೂ ನೀಟಾಗಿ ಫೋಟೋದಲ್ಲಿ ಕಾಣಿಸ್ಲಿಲ್ಲ. ಅದು ಲೈಟ್ ಬೆಳಕೆ ಎದ್ದು ಕಾಣಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಅಲ್ಲಿ ಬೆಳಕು ಹೆಂಗೆ ಹೊಡಿತಾ ಇದೆ ಅಂದರೆ ಮುಖಕ್ಕೆ ಹೊಡಿತಾ ಇತ್ತು ಲೈಟು. ಹಂಗಾಗಿ ಇನ್ನೇನು ಮಾಡೋದಪ್ಪ, ಬಂದಿದ್ದೀವಲ್ಲ ಅಂದ್ಬಿಟ್ಟು ದರ್ಶನ ಅಂತೂ ಚೆನ್ನಾಗಿ ಮಾಡಿದ್ವಿ. ಆದರೆ ವೀಡಿಯೋದಲ್ಲಿ ನೋಡಿ ಕಾಣಿಸ್ತಾನೆ ಇಲ್ಲ, ಬರೀ ಲೈಟ್ಗಳೇ ಕಾಣಿಸ್ತಾ ಇದೆ. ಅದು ಕ್ಲಿಯರಾಗಿ ಕಾಣ ಎದುರುಗಡೆ ಚೆನ್ನಾಗಿ ಕಾಣಿಸುತ್ತೆ. ಫೋನಲ್ಲಿ ವೀಡಿಯೋಗೆ ಆಮೇಲೆ ವೀಡಿಯೋ ಮಾಡಬಾರ್ದು ಅಂತ ಹೇಳಿದಾರಲ್ವ, ಹಂಗಾಗಿ ಸುಮ್ಮನೆ ಕೈಯಲ್ಲಿ ಹಿಂಗೆ ಇಟ್ಕೊಂಡಿದ್ದೆ ಹಂಗೆ. ಹಂಗಾಗಿ ಅದು ಕ್ಲಿಯರಾಗಿ ಬಂದಿಲ್ಲ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಅರ್ಚನೆ ಮಾಡೋರು ಮಾಡಿಸ್ತಾ ಇದ್ರು, ನಮ್ಗೆ ಗೊತ್ತಿಲ್ಲ, ಅದಕ್ಕೇನೋ ಟಿಕೆಟ್ ತೊಗೋಬೇಕು ಅಂತ ಹೇಳಿದ್ರು. ಅರ್ಚನೆ ಮಾಡಿಸೋರು ಟಿಕೆಟ್ ತೊಗೋಬೇಕು ಅಂತ ಗೊತ್ತಿರಲಿಲ್ಲ. ನಾವೇನು ಅರ್ಚನೆ ಮಾಡಿಸ್ಲಿಲ್ಲ, ಹಂಗೆ ಅಂತ ಇಟ್ಕೊಂಡು ಮಂಗಳಾರತಿ ತೊಗೊಂಡು ಮೂರು ರೌಂಡ್ ಸುತ್ಕೊಂಡು ಬಂದ್ವಿ. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಯಾರಾದರೂ ಹತ್ರ ಇದ್ದರೆ ಕಮಲಾನಗರ ಹತ್ರ ಬರುತ್ತೆ ದೇವಸ್ಥಾನ. ಹತ್ರ ಇರೋರು ಹೋಗಿ. ಓಂ ಶಕ್ತಿ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ನಾವು ಯಾವಾಗಲೋ ಒಂದ್ಸಲ ಬಂದಿದ್ವಿ, ಅವಾಗ ತುಂಬ ದಿನ ಆಗಿತ್ತು. ಆಮೇಲೆ ಇವಾಗ ಹೋದ ವಾರ ಬರೋಣ ಅಂದ್ಕೊಂಡ್ವಿ, ಹೋದ ವಾರನೂ ಹೇಗೋ ಬರೋಕ್ಕೆ ಟೈಮ್ ಆಗಲಿಲ್ಲ. ಹಾಗಾಗಿ ಕೆಲಸಗಳಿರೋದ್ರಿಂದ ಬರೋಕ್ಕೆ ಆಗಲಿಲ್ಲ. ಇವತ್ತು ಹೆಂಗೋ ಫ್ರೀ ಮಾಡಿಕೊಂಡು ಬಂದಿದ್ವಿ ಫ್ರೆಂಡ್ಸ್. ಚೆನ್ನಾಗಿ ದರ್ಶನ ಆಯಿತು. ಪ ಈಚೆನೂ ಒಂದು ವಿಗ್ರಹ ಇದೆ ಅಲ್ಲಿ. ಓಂ ಶಕ್ತಿಗೆ ಹೋಗೋರೆಲ್ಲ ಅಲ್ಲಿ ಮಾಲೆ ಹಾಕ್ಕೊಂಡು ಬರ್ತಾಯಿದ್ರು. ನಾವು ನೋಡ್ತಾ ನೋಡ್ತಾ ನಿಂತಿದ್ವಿ. ದರ್ಶನ ಅಂತೂ ಸರಿಯಾಗಿ ಕಾಣಲಿಲ್ಲ. ಅಲ್ಲಿರೋರೆಲ್ಲ ನೀವೇನು ಮಾಡ್ತಿದ್ದೀರಾ, ದರ್ಶನ ಮಾಡ್ಕೊಂಡು ಹೋಗಿ ಹೋಗಿ ಅಂತ ಕಳಿಸ್ಬಿಟ್ರು. ನೋಡಿದ್ರೆ ಅಲ್ಲಿ ಮಾಲೆ ಹಾಕೊಳ್ಳೋರೆಲ್ಲ ಕ್ಯೂವಲ್ಲಿ ನಿಂತ್ಕೊಂಡಿದ್ರು. ಅವರೆಲ್ಲ ಮಾಲೆ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಅದೇ ಹೋಗ್ತಾ ಇದ್ದವರು ಅನ್ಸುತ್ತೆ, ಓಂ ಶಕ್ತಿಗೆ ಹೋಗ್ತಾ ಇರೋರು ರೆಡಿಯಾಗಿ ಮಾಲೆ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಹೋಗೋರು ಅನ್ಸುತ್ತೆ. ಎಲ್ಲ ಎರಡು ಕ್ಯೂ ಮಾಡಿ ಅಂದ್ಕೊಂಡು ನಿಂತಿದ್ರು. ಆಮೇಲೆ ಬಂದು ಪ್ರಸಾದ ತಗೊಂಡು ತಿನ್ಕೊಂಡು ಬಂದ್ವಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಾಯಿತು ದರ್ಶನ, ಓಂ ಶಕ್ತಿ ದರ್ಶನ. ಹೋಗ್ಬೇಕು ಅಂತ ತುಂಬ ದಿನ ಅಂದ್ಕೊಂಡ್ವಿ, ಇವತ್ತು ದರ್ಶನ ಚೆನ್ನಾಗಾಯಿತು friends. Thank you for watching friends.